ಬೇಡಪ್ಪ, ಬಲವಂತವಾಗಿ ನನ್ನ ಮದುವೆ ಮಾಡಿಸ್ಬೇಡಪ್ಪ, ನನ್ನನ್ನು ಬಿಟ್ಬಿಡಪ್ಪ.
ಮಧು, ಮಧು, ಕಟ್ಟು ಇವಳ ಕೊಳ್ಳಿಗೆ ತಾಳಿಯನ್ನು. ತಂದೆಯ ಮುಂದೆ ನಡೆಯಲಿ ಮಗಳ ಒತ್ತಾಯದ ಮದುವೆ.
ಇಲ್ಲಪ್ಪ, ನನ್ಗಿಷ್ಟ ಇಲ್ಲ.
ಮಧು, ಕಟ್ಟು ಇವಳ ಕೊಳ್ಳಿಗೆ ತಾಳಿಯನ್ನು.
ಬೇಡ. ರವಿ, ರವಿ.
ನಿಲ್ಲಿಸಿ. ಒಂದು ಹೆಣ್ಣಿಗೆ ಹೀಗೆ ಬಲಾತ್ಕಾರದಿಂದ ಮದುವೆ ಮಾಡುತ್ತಿರುವುದಲ್ಲ, ನೀನು ಒಬ್ಬ ತಂದೆಯೇನು ನಾಲ್ಕು ನನ್ನ ಮಗಳೇ?
ಆಸ್ತಿ ಲಪ್ಟಾಯಿಸಬೇಕೆಂದು ಒಂದು ಹೆಣ್ಣಿಗೆ ಇಷ್ಟು ಅರಿಯದೆ ಚಿತ್ರ ಹಿಂಸೆ ಕೊಡುತ್ತಿದ್ದೀಯಲ್ಲ, ನೀನು ಮನುಷ್ಯನ ಮಗನೋ ಇಲ್ಲ ಮೃಗನ ಮಗನು?
ಇವರನ್ನು ಕೇಳಲು ನೀವ್ಯಾರು ಮಕ್ಕಳು?
ನಾನು ನಿಮ್ಮಂತವರನ್ನು ಹುಟ್ಟಿಸುವ ಬ್ರಹ್ಮ, ಅರ್ಥಾತ್ ಮಂಜು.
ನಾನು ನಿಮ್ಮೆಲ್ಲರ ಹಣೆ ಬರ ಬರೆಯುವ ಎಷ್ಟು IPS Ravi.
ನಾನು ನಿಮ್ಮಂತ ಚಾಂಡಾಲರನ್ನು ಆಟ ಆಡಿಸುವ ಸೂತ್ರಧಾರಿ ಮಹೇಶ್ವರ. ನಿಮ್ಮ ಸರ್ವನಾಶಕ್ಕೆಂದೇ ಹೊಟ್ಟೆ ಬಂದಿರುವ ಪ್ರವೀಣ.
ನೀನು ಹುಟ್ಟಿಸುವ ಬ್ರಹ್ಮ, ನೀನು ಹಣೆ ಬರನೆ ಬರೆಯುವ ವಿಷ್ಣು, ನೀನು ನಮ್ಮನ್ನೆಲ್ಲ ಆಟ ಆಡಿಸುವ ಮಹೇಶ್ವರ. ಬ್ರಹ್ಮ ವಿಷ್ಣು ಮಹೇಶ್ವರ, ನಿಮ್ಮನ್ನು ಹುಟ್ಟಿಸಿರುವ ಮಾನವ ಒಂದೇ ಒಂದು ಕ್ಷಣದಲ್ಲಿ ನಿಮ್ಮನ್ನು ಯಮಲೋಕಕ್ಕೆ ಕರೆದೊಯ್ಯುವ ಯಮಧರ್ಮ ನಾನಾದರೆ.
ಹೆತ್ತ ಮಗಳನ್ನು ಮರೆತು ಇಂಥ ಕಟುಕನ ಕೈಯಲ್ಲಿ ಕೊಟ್ಟಿದ್ದೀಯಲ್ಲ, ನೀನು ಯಮಧರ್ಮನೇ ನಿಜ, ಅದರಲ್ಲೇನು ಸಂದೇಹವೇ ಇಲ್ಲ.
ಮಗಳೇ, ಕಟುಕನೆಂದು ಉಚ್ಚರಿಸಿದರೆ ನಿಮಗೆ ಕಟ್ಟಿ ಬಿಡುತ್ತೇನೆ ಕೊರಳಿಗೆ ನೇಣು ಹಗ್ಗ.
ನಿನ್ನ ನೇಣು ಹಗ್ಗಕ್ಕೆ ಹೆದರಿ ಓಡಿ ಹೋಗುವ ಗಂಡಸರು ನಾವಲ್ಲ. ಅವತ್ತು ಮಾಲು ಸಮೇತ ನಿಮ್ಮ ಲಾರಿಯನ್ನು ಹಿಡಿದಾಗ ಮುಖ ತೋರಿಸದ ಓಡಿ ಬಂದನಲ್ಲ ನಿನ್ನ ಮಗ ಮಧುಸೂದನ. ಅಂತವರಿಗಿರಬೇಕು ನಿಮ್ಮಂತವರ ಹೆದರಿಕೆಗೆ ಬೆದರಿ ಓಡಿ ಹೋಗುವ ನರಸತ್ತ ಗಂಟು
ಹೆಚ್ಚು ಮಾತನಾಡಿದರೆ ಕಚ್ಚಿಕೊಂಡು ಬಿಡುತ್ತೇನೆ ನಿಮ್ಮನ್ನು.
ನಿಜವಾದ ನಾಗೇಂದ್ರಗಳನ್ನೇ ಆಟವಾಡಿಸುವ ಗಾರುಡಿಗನು ನಿಜವಾದ ನೀನೇ ಸೈನ್ಯ ನಾಗೇಂದ್ರ. ಮಗಳೇ, ನಾಮಧರ್ಮ.
ನೋಡಿ, ಸುಮ್ಮನೆ ಮಾತು ಬೆಳೆಸುವುದು ಬೇಡ. ನೀವು ಇಲ್ಲಿಗೆ ಬಂದ ವಿಷಯ?
ನಿಮ್ಮ ಮಗಳನ್ನು ಮದುವೆ ಮಾಡಿಕೊಂಡು ನೆಂಟಸ್ತಿಕೆ ಬೆಳೆಸಲಿಕ್ಕೆ ಬಂದಿದ್ದೇವೆ.
ಯಾರ ಜೊತೆ ನೆಂಟಸ್ತಿಕೆ?
ಯಾರ ಜೊತೆಗೆ ಎಂದು ಕೇಳುತ್ತಿರುವಲ್ಲ, ನಿನ್ನ ಮಗಳೇ ನಿನಗೆ ಹೇಳಿರುವಾಗ ರವಿಯನ್ನು ಪ್ರೀತಿಸುತ್ತಿದ್ದೇನೆ ಎಂದು ಮಾತು ಕೊಟ್ಟರು ಯಾರ ಜೊತೆಗೆ ಎಂದು ಕೇಳುತ್ತಿರುವೆಯಲ್ಲ, ಮತ್ತಾರ ಜೊತೆಗೆ? ನನ್ನ ಜೊತೆಗೆ.
ಅದು ಎಂದಿಗೂ ಸಾಧ್ಯವಿಲ್ಲ. ನಾನು ಬೆಳೆದು ಬಿಟ್ಟ ದೊಡ್ಡ ಆಲದ ಮರ, ನೀವು ಇನ್ನು ಬೆಳೆಯಬೇಕಾದ ಯಾವುದೋ ಒಂದು ಚಿಕ್ಕ ಹೂವಿನ ಗಿಡ. ಅಂತದರಲ್ಲಿ ನನ್ನ ಜೊತೆ ನಿಮ್ಮ ನೆಂಟಸ್ತಿಕೆ ಅದೆಂದಿಗೂ ಸಾಧ್ಯವಿಲ್ಲ.
ತಪ್ಪೇನಿದೆ ಶ್ರೀಮಂತ? ನೀನು ಆಲದ ಮರವಾಗಿ 100 ವರ್ಷ ಇಲಿಯಂತೆ ಬದುಕಬಹುದು. ಆದರೆ ನಾವು ಹೂವಿನ ಗಿಡವಾಗಿ ಹುಲಿಯಂತೆ 3 ದಿವಸ ಬದುಕುತ್ತೇವೆ.
ನಿಮ್ಮ ರವಿಗೆ ಮಗಳನ್ನು ಕೊಡುವುದಿಲ್ಲ ಅಂದ್ರೆ ಏನ್ ಮಾಡ್ತಾರಲ್ಲ ಏನು ಮಕ್ಕಳು?
ಮೊದಲು ಬೀಳುವುದು ನಿನ್ನ ಹೆಣ.
ನನ್ನ ಜೀವ ಹೋದರೂ ಈ ಮದುವೆ ನಡೆಯಲಿಕ್ಕೆ ನಾನು ಬಿಡುವುದಿಲ್ಲ.
ನಮ್ಮ ಜೀವ ಹೋದರು ನಾವು ಬಿಡುವುದಿಲ್ಲ ನಿನ್ನ ಮಗಳನ್ನು. ನಿನ್ನ ಮಗಳನ್ನು ಹೊತ್ತುಕೊಂಡು ಹೋಗಿ ಮದುವೆ ಮಾಡಿಕೊಳ್ಳುತ್ತೇವೆ. ಇದು ನಾನು ನಿನಗೆ ಹಾಕುತ್ತಿರುವ ಮೊದಲನೇ ಸವಾಲು. ನಮ್ಮ ಜಮೀನಿನಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ಟಬೇಕೆಂದ್ರಿಯಲ್ಲ, ಅದು ನಮ್ಮ ಜೀವ ಇರುವವರೆಗೂ ಸಾಧ್ಯವಿಲ್ಲ. ಇದು ನಾನು ನಿನಗೆ ಕೊಡುತ್ತಿರುವ ಎರಡನೇ ಸವಾಲು. ಇದಕ್ಕೂ ಮೀರಿ ನಮ್ಮ ಜಮೀನಿನಲ್ಲಿ ಕಾಲಿಟ್ಟರೆ ನಿನ್ನ ಕಾಲು ಕಡಿದು ನಾಯಿ ನರಿಗಳಿಗೆ ಹಾಕುತ್ತೇನೆ.
ಏ ಮಂಜ, ಈ ಆಗರ್ಭ ಶ್ರೀಮಂತ ಸತ್ಯಜೀತನಿಗೆ ಸವಾಲ? ಏ ಮಂಜ, ಕೇಳಿಲಿ, ಆ ನಿಮ್ಮ 3 ಎಕರೆ ಜಮೀನಿನಲ್ಲಿ ಸರಾಯಿ ಫ್ಯಾಕ್ಟರಿಯನ್ನು ಕಟ್ಟಿಸಿ ಈ ಊರ ಆಗರ್ಭ ಶ್ರೀಮಂತನಾಗಿ ಮೆರೆದೇ ಮೆರೆಯುತ್ತೇನೆ. ಇದು ನಾನು ನಿನಗೆ ಹಾಕುತ್ತಿರುವ ಸವಾಲ್.
ನನಗೆ ಚಾಲೆಂಜ್ ಕೊಡ್ತೀಯೋ ಸುಳೆ ಮಗನೇ? ಮೊದಲು ನಿನ್ನ ಮಗಳನ್ನು ಕಾಪಾಡಿಕೊ, ಆಮೇಲೆ ಗೊತ್ತಾಗುತ್ತದೆ ನಿನ್ನ ಪೌರುಷ.
ಮಂಜು, ಬಿಟ್ಟು ಬಿಡು ಅವಳನ್ನು. ಮುಂದೆ ಪರಿಣಾಮ ನೆಟ್ಟಗಿರಕ್ಕಿಲ್ಲ. ಬೇಡ ಬೇಡ ಅವಳನ್ನು.
ಬಿಡಬೇಕಾ ಇವಳನ್ನು? ಆವತ್ತು ನನ್ನ ಅತ್ತಿಗೆಯನ್ನು ಬಲಾತ್ಕರಿಸಲು ಬಂದಾಗ ಏನೆಂದು ಹೇಳಿದ್ದೆ ಗೊತ್ತಾ? ಹಾಗೆ ನಾನು ಇವಳನ್ನು ಹೀಗೆ ಸುಮ್ಮನೆ ಬಿಟ್ಟರೆ ಇಲ್ಲಿ ಕುಳಿತಿರುವ ಜನರು ನನಗೆ ಸಂಜ್ಞೆಯನ್ನು ಕರೆಯುತ್ತಾರೆ. ಹಾ ರವಿ, ರವಿ, ತೆಗೆದುಕೋ ಇವಳನ್ನು.
ಅಂಕಲ್, ಅಂಕಲ್, ನಾಳೆ ಇವಳಿಗೂ ನನಗೂ ಮದುವೆ. ನೀನು ನಿಜವಾಗಲೂ ಗಂಡಸನೇ ಆಗಿದ್ದರೆ, ನಿನ್ನ ಹತ್ತಿರ ತಾಕತ್ತಿದ್ದರೆ ಆದರೆ ನಾಳೆ ಬಂದು ಬಿಡಿಸ್ಕೋ ಮಗನ ಈ ನಿನ್ನ ಮಗಳನ್ನು. ಬರ್ತೇನೆ, ಗುಡ್ ಬೈ.
ಸತ್ಯಜೀತ, ಮಗಳ ಮದುವೆಗೆ ಬಂದು 4 ಅಕ್ಷತೆಗಳನ್ನು ಹಾಕಿ ಹೋಗು. ಮಾಡಿದ ಪಾಪದಲ್ಲಿ ಸ್ವಲ್ಪವಾದರೂ ಕಡಿಮೆ ಆಗುತ್ತದೆ.
ನಮ್ಮ ಬೀಗರಾಗಿ ಬರುವುದಿದ್ದರೆ ಮಾತ್ರ ಮದುವೆಗೆ ಪ್ರವೇಶ. ಅದನ್ನು ಬಿಟ್ಟು ಏನಾದರೂ ಕುತಂತ್ರ ಜಾಲ ಮಾಡಿದರೆ ಆ ಜಾನು ನಾಡಿದು ರಕ್ತದ ಓಕುಳಿ ಆಡಿ ನಿಮ್ಮ ಹೆಣಗಳನ್ನು ಕೆಡವಲು ಸಿದ್ಧರಿದ್ದೇವೆ. ಯಾತ್ತರ
ಬರ್ತೇನೆ ನಾಗೇಂದ್ರ.
ನಾಳೆ ಸೂರ್ಯ ಉದಯರಾಗುವುದರೊಳಗಾಗಿ ಆ ಮೂರು ಜನದ ರುಂಡ ನಮ್ಮ ಹೊಲದಲ್ಲಿರುವ ಬನ್ನಿ ಮಹಾಂಕಾಳಿಗೆ ದೊಡ್ಡಾಡಬೇಕು.
ಆಯ್ತು ಬಿಡಿ ಶ್ರೀಮಂತರೇ, ನಾನಿರುವಾಗ ನೀವೇಕೆ ಹೆದರುತ್ತೀರಿ?
ಅಲ್ರಿ, ಎಷ್ಟೋ ತನಕ ಅವ್ರು ಮಾತಾಡೋ ತನಕ ಸುಮ್ಮನ ನಿಂತಿರಿ. ಈಗ ಅವ್ರು ಹೋದ ಮ್ಯಾಲ ನಾವು ಇದನ್ ಮಾಡ್ತೀನಿ, ನೀವು ಮಾಡ್ತೀನಿ ಅಂತ ಹೇಳ್ತೀರಿ ಅಲ್ಲ, ಏನ್ ಅನ್ಬೇಕ್ರಿ ನಿಮಗ?
ಲೇ ಶೆಟ್ಟಿ, ಸುಮ್ಮನೆ ಮಧು, ಏ ಮಧು, ನೀನು ಕಾರ್ ರೆಡಿ ಮಾಡು. ಲೇ ಶೆಟ್ಟಿ, ಆ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ತಂದು ಕಾರ್ನಲ್ಲಿ ಇಡು.
ಆಯ್ತ್ರಿ ದಣ್ಯಾರ, ಬಾಪ ತಮ್ಮ ಹೋಗೋಣ.
ನಾಗೇಂದ್ರ, ನಾಳೆ ಆ ಶಿವಣ್ಣನ 3 ಎಕರೆ ಜಮೀನಿನಲ್ಲಿ ನಮ್ಮ ಸರ ಫ್ಯಾಕ್ಟರಿ ಅಡಿಪಾಯವನ್ನು ಹಾಕಿ ಹಾಕೋಣ. ಅದು ಯಾವ ಮಗ ಬಂದು ತಡೆಯುತ್ತಾನೆ ನಾನು ನೋಡೇ ಬಿಡ್ತೇನೆ. ನಡೆ ನಾಗೇಂದ್ರ, ನಡೆ.
ಆಯ್ತು ನಡೆ ಶ್ರೀಮಂತರೇ, ಮೊದಲನೇ ಕೆಲಸ ಮಾಡೋಣ.